ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸಿ ಎಂ ಆರ್ ಶ್ರೀನಾಥ್ ಅಣ್ಣವರು ಉದ್ದೇಶಿಸಿ ಮಾತಾಡಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ದಾಸಶ್ರೇಷ್ಠ ವಿಶ್ವಗುರು, ಜಾತ್ಯತೀತ ನಾಯಕ, ಸಮಾಜ ಸುಧಾರಕರು, ಇಂದಿಗೂ ಕೂಡ ಪ್ರಸ್ತುತ ನಾಯಕರಿಂದ ಬಿಂಬಿಸಿಕೊಳ್ತಕ್ಕಂಥ ಶ್ರೀಯುತ ಕನಕದಾಸರ ಜಯಂತ್ಯೋತ್ಸವ ಸಂದರ್ಭದಲ್ಲಿ ಸರ್ವರಿಗೂ ಕೂಡ ಕನಕದಾಸರ ಜಯಂತಿಯ ಹಾರ್ದಿಕ ಶುಭಾಶಯಗಳು ಕೋರ್ತಾ, ಕೋಲಾರ ನಗರದಲ್ಲಿ
ಬೇಡ ಸುಮ್ಮನೆ, ಬೇಡ ಸುಮ್ಮನೆ.
ನಮ್ಮ ಹಿತೈಷಿಗಳು, ಮಾರ್ಗದರ್ಶಕರು ಆದಂಥ ಶ್ರೀಯುತ ಶ್ರೀರಾಮಣ್ಣವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶೇಷ ರೀತಿಯಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರು ಕೇವಲ ಈ ಒಂದು ಜಯಂತಿಗಳೆಲ್ಲ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಮತ್ತೆ ಎಲ್ಲ ಶ್ರೇಷ್ಠ ದಾರ್ಶನಿಕರ ಜಯಂತ್ಯೋತ್ಸವಗಳು ಆಚರಿಸೋದ್ರ ಮೂಲಕ ಸಮಾಜ ಸುಧಾರಣೆಯಲ್ಲಿ ನಂದು ಒಂದು ಸಣ್ಣದೊಂದು ಪ್ರಾತ್ಮ ಪಾತ್ರ ಇರಬೇಕಂತೇಳಿ ಅವರ ಒಂದು ಅವಿರತ ಪ್ರಯತ್ನದಿಂದಾಗಿ ಕಳೆದ ನಾಲ್ಕು ವರ್ಷಗಳಿಂದ ಎಲ್ಲ ಜಾತಿ ವರ್ಗದವ್ರನ್ನೆಲ್ಲ ಒಟ್ಟುಗೂಡಿಸಿ ಕನಕದಾಸರ ಆಶಯದಂತೆ ನಾವೆಲ್ಲರೂ ಒಂದೇ, ಸಮಾನರು, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಕೂಡ ಒಟ್ಟಾಗಿ ಬಾಳಬೇಕು, ಅದ್ರ ಮೂಲಕ ಅತ್ಯುತ್ತಮವಾದ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಒಂದು ಅವಿರತ ಪ್ರಯತ್ನದಿಂದಾಗಿ ಪ್ರತಿ ವರ್ಷ ಈ ಈ ಬಾರಿ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಕನಕ ಜಯಂತಿ ಶುಭಾಶಯಗಳು ಮತ್ತೆ ಅವರ ಒಂದು ಆರೋಗ್ಯದಲ್ಲಿ ಸುಧಾರಿಸಲಿ ಮತ್ತೆ ಎಲ್ಲಾ ರೀತಿಯಲ್ಲಿ ಕೂಡ ಅವರ ಯಶಸ್ಸು ಒಳ್ಳೆ ಅಂತೇಳಿ ಆಶಿಸ್ತಾ, ನಮ್ಮ ವಿಶ್ವಗುರು ಹೇಳ್ದಂಗೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಇದು ಸಂವಿಧಾನಿಕ ಸಂಸ್ಥೆ ಸಂಸ್ಥೆ ಹುಟ್ಟಿದ ಮುಂಚೆನೆ ಅವರು ಘೋಷಣೆ ಮಾಡಿದ್ರು. ಅಂದ್ರೆ ಅವರ ದೂರದೃಷ್ಟಿ ಹೇಗಿತ್ತು ಅಂದ್ರೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಜಾತಿ ವೈಷಮ್ಯ ಜಾತಿ ಹೆಚ್ಚಾಗಿ ಕಾಡ್ತದೆ, ಅದನ್ನು ನಿರ್ಮೂಲ ಮಾಡಬೇಕು, ಅದ್ರ ಮೂಲಕ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮತವಾಗಿರುವ ನಿಟ್ಟಿನಲ್ಲಿ ಇಡೀ ದೇಶಾದ್ಯಂತ ಕಾಲ್ನಡಿಗೆಯಲ್ಲಿ ಓಡಾಡಿ ಒಂದು ಜಾತಿ ಸಂಘರ್ಷಗಳನ್ನ ಹೋಗಲಾಡಿಸಿ, ಅಸ್ಪೃಶ್ಯತೆ ನಿರ್ಮೂಲ ಮಾಡಿ, ಅವರ ಕೀರ್ತನೆಗಳಲ್ಲಿ ಸಮಾಜ ಸುಧಾರಣೆ ಮಾಡ್ತಕ್ಕಂಥ ಕೀರ್ತನೆಗಳನ್ನು ರಚಿಸಿ ಲೋಕಾರ್ಪಣೆ ಮಾಡಿ, ಆ ಕಾಲಘಟ್ಟಕ್ಕೆ ಇದ್ದಂಥ ಒಂದು ಜಾತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ಹದಿನಾರನೇ ಶತಮಾನದಲ್ಲಿ ಅವರು ನಮ್ಮೆಲ್ಲರೂ ಕೂಡ ನಾಯಕರು. ಮತ್ತು ಇವತ್ತು ಕೂಡ ಈ ಕಾಲಘಟ್ಟದಲ್ಲಿ ಈ ಸಮಯಕ್ಕೆ ಆವತ್ತಿನಕ್ಕಿಂತ ಹೆಚ್ಚು ಪ್ರಸ್ತುತ ಆಗ್ತಾರೆ ಇವತ್ತು. ಯಾಕಂದ್ರೆ ಇವತ್ತು ಅಷ್ಟು ಗಾಢವಾಗಿ ನಮ್ಮ ಜಾತಿ ವ್ಯವಸ್ಥೆ ತುಂಬಿದೆ. ಅದಕ್ಕಾಗಿ ದಾಸಶ್ರೇಷ್ಠರಾದಂಥ ಕನಕದಾಸರ ದಿವ್ಯ ಚೇತನಕ್ಕೆ ಇವತ್ತು ದಿವಸ ವಂದನೆಗಳು ಸಲ್ಲಿಸ್ತಾ, ಅವರ ಒಂದು ಸಿದ್ಧಾಂತ, ಅವರ ಒಂದು ವಿಚಾರಗಳನ್ನ ನಾವು ಮೈಗೂಡಿಸೋದ್ರ ಮೂಲಕ ನಮ್ಮ ಒಂದು ಬದುಕುಗಳು, ನಮ್ಮ ಒಂದು ಜೀವನ ನೆಮ್ಮದಿ ಆಗೋಗ್ಬೇಕಂದ್ರೆ ನಾವು ಒಗ್ಗಟ್ಟಾಗಿ ಸಮನ್ವಯತೆ, ಸಹಬಾಳ್ವೆ, ಸಹೋದರತ್ವ ಒಂದು ಕಾಪಾಡೋದ್ರ ಮೂಲಕ ಎಲ್ಲರೂ ಕೂಡ ಒಟ್ಟಾಗಿ ಬಾಳೋಣ, ಎಲ್ಲರೂ ಕೂಡ ಒಂದೇ ಅನ್ನೋ ಸಿದ್ಧಾಂತದಲ್ಲಿ ನಾವೆಲ್ಲ ಹೋಗೋಣ ಅಂತ ಸಂದರ್ಭದಲ್ಲಿ ಕೊಡ್ತಾ, ಮತ್ತೊಮ್ಮೆ ಏನು ಶ್ರೀರಾಮು ಮತ್ತು ಅವರ ತಂಡ ಏನಿದೆ ಇವತ್ತು ದಿವಸ ಇಲ್ಲಿ ಆಚರಣೆ ಮಾಡ್ತಾ ಇದ್ರು ವಿಜೃಂಭಣೆಯಿಂದ, ಈ ನಿಟ್ಟಲ್ಲಿ ಅವರೆಲ್ಲರಿಗೂ ಶುಭ ಕೋರ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ತತ್ವಗಳನ್ನ ತಿಳಿಸಿದಂತ ಸಿ ಎಂ ಆರ್ ಶ್ರೀನಾಥನ್ ಅವರಿಗೆ ಧನ್ಯವಾದಗಳು. ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಜಯ ಕರ್ನಾಟಕದ ಜಿಲ್ಲಾಧ್ಯಕ್ಷರಂತ ಟಿ ಆರ್ ತ್ಯಾಗರಾಜ್ ಅವರು ಎರಡು ಹಿತನುಡಿ ನುಡಿಬೇಕಂತ ವಿನಂತಿ.